Hello ಸ್ನೇಹಿತರೆ, ನಿಮ್ಗೆ ಸ್ವಾಗತ ಅಗ್ರಿ ಇಂಜಿನ್ ಚಾನಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘವ ಮಾತಾಡೋದು. ಸ್ನೇಹಿತರೆ, ಇವತ್ತು ನಿಮ್ಗೆ ಒಂದು ಟೂಲ್ ತೋರಿಸ್ತಾ ಇದ್ದೀನಿ. ಇದು ಸ್ಪೆಷಲಿ ದಪ್ಪ ಕಾಳು ಏನೇ ಇರ್ತಲ್ಲ, ಅದು ಬಿತ್ತಕ್ಕೆ ಭಾಳ ಅನುಕೂಲ ಆಗ್ತದೆ. ಆಮೇಲೆ ಆ ಮಷಿನ್ನಿಂದ ನಿಮ್ಮದು ದುಡ್ಡು ಏನಾಗತ್ತ ಅದನ್ನು ಕಡಿಮೆ ಮಾಡಿಸ್ಬೋದು. ಆಮೇಲೆ ನಿಮ್ದು ಏನು ಲೇಬರ್ ಏನು ಕಾಸ್ಟ್ ಇರುತ್ತಲ್ಲ ಅದನ್ನು ಕಡಿಮೆ ಮಾಡ್ಬೋದು. ಆಮೇಲೆ ನಿಮಗೆ ಎಷ್ಟು ಬೀಜ ಬೇಕು, ಎಷ್ಟು ನೀವು ಸೀಡ್ ರೇಟ್ ಅಂತ ಹೇಳ್ತೀವಲ್ಲ ಅದನ್ನು ಅಡ್ಜಸ್ಟ್ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ಈಗ ಸ್ಪೆಷಲಿ ನಾವು ತೊಗರಿ ಬಂದಾಗ ನಾವು ಎಕರೆಗೆ ಆಲ್ಮೋಸ್ಟ್ ಆಲ್ ಒಂದು ಕೆ ಜಿ ಅಥವಾ ದೇಡ್ ಕೆ ಜಿ ಅಷ್ಟೇ ಬೇಕು ಆ್ಯಕ್ಚುಲಿ ಹೇಳಬೇಕಾದ್ರೆ. ಆದ್ರೆ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಟ್ರ್ಯಾಕ್ಟರ್ಲಿಂದ ಅಥವಾ ನಮ್ಮದು ಎತ್ತುಗಳಿಂದ ಏನಾಗ್ತದೆ ಅಂದ್ರೆ ಐದರಿಂದ ಎಂಟು ಕೆ ಜಿ ತನಕ ಬಿತ್ತನೆ ಮಾಡ್ತಾರೆ. ಅದು ಅದರಲ್ಲಿ ಏನಾಗುತ್ತೆ ಅಂದರೆ ನಿಮ್ದು ಖರ್ಚು ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ರ ಮಷಿನ್ ಇದು Seed Dibbler ಅಂತ ಹೇಳ್ತೀವಿ ಸ್ಪೆಷಲಿ. ಇಲ್ಲಿ ನೋಡಿ, ಈ ಮಷಿನ್ ಒಳಗೆ ಸ್ಪೆಷಲಿ ನಾವು ಡೆಪ್ತ್ನು ಅಡ್ಜಸ್ಟ್ ಮಾಡ್ಬೋದು. ಒಂದು ಡೆಪ್ತ್ನು ಬೇರೆ ಬೇರೆ ಬೆಳೆಗೆ ಒಂದು ಡೆಪ್ತ್ನು ಅಡ್ಜಸ್ಟ್ ಮಾಡ್ಬೋದು. ಆಮೇಲೆ ನಮಗೆ ಎಷ್ಟು ಬೀಜ ಬೇಕು, ಒಂದು ಬೀಜ ಬೇಕಾ ಎರಡು ಬೀಜ ಬೇಕಾ ಅದನ್ನು ಅಡ್ಜಸ್ಟ್ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಇದು ರೋಲರ್ಸ್ ಏನು ಇರ್ತಾವಲ್ಲ, ಸಪ್ರೇಟ್ ಸಪ್ರೇಟ್ ರೋಲರ್ಸ್ ಇದಾವೆ. ಅಂದರೆ ಬೇರೆ ಬೇರೆ ಬೆಳೆಗೆ ಈ ಥರ ಸಪ್ರೇಟ್ ರೋಲರ್ಸ್ ಇದ್ದಾವೆ. ಇಲ್ಲಿ ನೋಡಿ, ಈಗ ಸಪ್ರೇಟ್ ರೋಲರ್ಸ್ ಏನದಾವಲ್ಲ, ಸಪ್ರೇಟ್ ಸಪ್ರೇಟ್ ಸೈಜಿಂದ ಸಪ್ರೇಟ್ ಸಪ್ರೇಟ್ ರೋಲರ್ಸ್ ಇದ್ದಾವೆ. ಇಲ್ಲಿ ನೋಡ್ಬೋದು, ಇದು ಆರನೇ ನಂಬರು, ಆಮೇಲೆ ಎರಡನೇ ನಂಬರು, ಇದು ಒಂದನೇ ನಂಬರ್. ಇದು ಎಸ್ಪೆಷಲಿ ಒಂದನೇ ನಂಬರ್ ಅಂದರೆ ಕಡಲೆ, ಕಾಬೂಲಿ ಕಡಲೆ ಆಗಲಿ, ಆಮೇಲೆ ಶೇಂಗಾ ಆಗಲಿ ಅಂತ ಯೂಸ್ ಆಗುತ್ತೆ. ಆಮೇಲೆ ಐದನೇ ನಂಬರ್ ಬೇಕಾದ್ರೆ ನಮ್ಮ ಸೋಯಾಬೀನು ಅಂಥದ್ದು. ಆಮೇಲೆ ಇವೆಲ್ಲ ಸಪ್ರೇಟ್ ಮೆಕ್ಕೆಜೋಳ, ಇವೆಲ್ಲ ಅಂದರೆ ತೊಗರಿ, ಹತ್ತಿ, ಮೆಕ್ಕೆಜೋಳ, ಶೇಂಗಾ, ಕಡಲೆ, ಆಮೇಲೆ ಎಲ್ಲ ದಪ್ಪ ಕಾಳು ಏನಿರ್ತಾವಲ್ಲ ಅದು ಸ್ಪೆಷಲಿ ಅದು ಅನುಕೂಲ ಆಗ್ತದೆ ಸ್ನೇಹಿತರೆ. ಆಮೇಲೆ ನಾವು ಇದು ಮೇನ್ ಅಂದರೆ ಗ್ಯಾಪ್ ಫಿಲ್ಲಿಂಗ್ ಅಂತ ಹೇಳ್ತೀವಿ. ಅಂದರೆ ಬಿತ್ತಿದ ತಕ್ಷಣ ನಮಗೆ ಇಳುವರಿ ಅಂದರೆ ನಮ್ಮ ಜರ್ಮಿನೇಷನ್ ಬರಂಗಿಲ್ಲ, ಆ ಟೈಮ್ನಲ್ಲೂ ಭಾಳ ಅನುಕೂಲ ಆಗುತ್ತೆ. ಆಲ್ಮೋಸ್ಟ್ ಜರ್ಮಿನೇಷನ್ ನಾವು ಹಾಕಬೇಕಾದ್ರೆ ಅಲ್ಲಿ ಏನಾಗುತ್ತೆ, ನಮ್ಮ ಇಳುವರಿ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇಳುವರಿ ಕಡಿಮೆ ಕಡಿಮೆ ಆಗಿಬಿಡುತ್ತೆ. ಆವಾಗ ಇದು ಗ್ಯಾಪ್ ಫಿಲ್ಲಿಂಗ್ ಪರ್ಪಸ್ ಸಲುವಾಗಿ ಭಾಳ ಅನುಕೂಲ ಆಗುತ್ತೆ. ಈಗ ನೋಡಿ, ನೀವು ಯಾವ ಥರ ನೀವು ಸಪ್ರೇಟ್ ಸಪ್ರೇಟ್ ಕಾಳು ಏನು ಬೀಜ ಇದಾವಲ್ಲ ಯಾವ ಥರ ಬೇಕಂತ ಹೇಳಿ ನಾವು ಅಡ್ಜಸ್ಟ್ ಮಾಡೋದು. ಇಲ್ಲಿ ನಿಮಗೆ ಯಾವ ಯಾವುದು ಈಗ ನೋಡಿ, ಇದು ಇದು ಮೆಕ್ಕೆಜೋಳ ಕಾಳಿದೆ, ಹೌದಾ? ಈ ಮೆಕ್ಕೆಜೋಳ ಕಾಳು ನಮ್ಗೆ ಯಾವ ಯಾವ ಥರ ಯಾವ ರೋಲರಿಗೆ ಬರುತ್ತೆ ಅಂತ ಹೇಳಿ ನಿಮಗೆ ಚೆಕ್ ಮಾಡಬೇಕಾದ್ರೆ ಈ ಥರ ನೀವು ಚೆಕ್ ಮಾಡ್ಬೇಕಷ್ಟೇ. ಅಂದರೆ ಇಲ್ಲಿ ನೋಡಿ, ಈ ಥರ, ಹೌದಾ? ಈ ಥರ ಈ ಥರ ನೀವು ರೋಲರ್ ಈ ಗ್ರೂಸ್ ಒಳಗೆ ಒಂದು ಬೀಜ ಬಂದರೆ ಇದು ಅದಕ್ಕೆ ಅಡ್ಜಸ್ಟ್ ಆಗುತ್ತೆ ಅಂತ ನೀವು ಮಾಡ್ಬೋದು. ಆಮೇಲೆ ಇಲ್ಲಿ ನೋಡಿ, ನಿಮಗೆ ಬೀಜ ಯಾವ ಥರ ನೀವು ಅಡ್ಜಸ್ಟ್ ಮಾಡ್ತೀರಿ ಅಂತ ಹೇಳಿ ಸ್ಟ್ರಿಪ್ ಇದೆ. ಇದು ಒಳಗೆ ಒಂದು ರೋಲರ್ ಇದೆ, ಇದು ಒಳಗೆ ನೀವು ನೋಡ್ಬೋದು, ಒಳಗೆ ಒಂದು ರೋಲರ್ ಇದೆ, ಹೌದಾ? ಈ ರೋಲರಿಗೆ ಏನಂದರೆ ಈ ಥರ ಇರುತ್ತೆ ರೋಲರ್. ಆಮೇಲೆ ನೀವು ಸ್ಟ್ರಿಪ್ಸ್ ಯಾವ ಥರ ಅಂದರೆ ಈ ಮೂರು ಗ್ರೂಸ್ ಇದೆ, ಒಂದು ಎರಡು ಮೂರು. ನಮಗೆ ಒಂದು ಬೀಜ ಬೇಕಾದರೆ ಈ ಎರಡು ಗ್ರೂಸ್ ಏನೋ ಕ್ಲೋಸ್ ಆಗಿಬಿಡುತ್ತೆ, ಹೌದಾ? ಆಮೇಲೆ ನಮಗೆ ನಾ ಎರಡು ಬೀಜ ಬೇಕಾದರೆ ಈಗ ನೋಡಿ ಈ ಥರ ಇರುತ್ತೆ ಅದು ಕಾನ್ಸೆಪ್ಟು. ನಮ್ಗೆ ಒಂದು ಬೀಜ ಬೇಕಾದರೆ ಇದು ಒಂದೇ ಬೀಜ ಬೀಳುತ್ತೆ. ನಿಮಗೆ ಎರಡು ಬೀಜ ಬೇಕಾದರೆ ಈ ಥರ ಗ್ರೂಸ್ ಕ್ಲೋಸ್ ಮಾಡಿದ್ರೆ ಎರಡು ಬೀಜ ಬೀಳುತ್ತೆ ಸ್ನೇಹಿತರೆ. ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ ಈಗ ಸ್ಪೆಷಲಿ ಈ ಥರ ಈ ಥರ ಕ್ಲೋಸ್ ಆಗುತ್ತೆ. ಆಮೇಲೆ ನೀವು ಮೆಕ್ಕೆಜೋಳ ಹಾಕ್ಬೋದು ಇಲ್ಲಿ ಒಳಗೆ ಹಾಕಿ. ಆಮೇಲೆ ಇಲ್ಲಿ ನೋಡ್ಬೋದು ಇವತ್ತು ಯಾವ ಥರ ಬಿತ್ತೆ ಅಂತ ಹೇಳಿ. ಈಗ ಜಸ್ಟ್ ಇದು ಫೇಸ್ ಏನಿರುತ್ತೆ ನಿಮ್ಮ ಸೈಡ್ ಅಪೋಸಿಟ್ ಮಾಡಬೇಕು, ಈ ಥರ ನೀವು ಪ್ರೆಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಈ ಥರ ನೋಡ್ಬೋದು. ಇಲ್ಲಿ ಒಳಗಡೆ ಇಲ್ಲಿ ಒಂದು ಬೀಜ ಇದೆ ನೋಡ್ಬೋದು ನೀವು, ಹೌದಾ? ಈ ಥರ ಈ ಥರ ಒಂದೊಂದು ಬೀಜ ಬರುತ್ತೆ. ಆಮೇಲೆ ಭಾಳ ಈಸಿಯಾಗಿ ನಾವು ಒಂದು ಈ ಈ ಮಷೀನಿಂದ ಆಲ್ಮೋಸ್ಟ್ ಅಲ್ಲಿ ನೀವು ಐದು ಕೆ ಜಿ ತನಕ ಬೀಜ ಹಾಕ್ಬೋದು. ಆಮೇಲೆ ಭಾಳ ಈಸಿ ಹ್ಯಾಂಡಿ ಆಪರೇಟೆಡ್ ಇದೆ, ಸರ್ವಿಸ್ ಭಾಳ ಕಡಿಮೆ ಇದೆ ಇದಕ್ಕೆ. ಆಮೇಲೆ ಇದು ಭಾಳ ಅನುಕೂಲ, ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ನಿಮ್ಗೆ ಈ ಮಷಿನ್ ಬಗ್ಗೆ ಏನಾರು ಮಾಹಿತಿ ಬೇಕಾದರೆ ನಾವು ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಅದ್ರ ಅಲ್ಲಿ ಕಾಲ್ ಮಾಡಿ. ಅಥವಾ ಈ ಮಷಿನ್ ನಿಮಗೆ ಬೇಕಾದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸಿರ್ತೀವಿ, ಅದು ನೀವು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಹೌದಾ? ಬಂದ್.
ಜೋ ಜೋ ಹಿಂಗೆ.